ಚನ್ನಗಿರಿಯ ಜೋಳದಳ್ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಸುಮಾರು ೪೦ರಿಂದ ೫೦ ಜನ ಚನ್ನಗಿರಿಯ ಗವರ್ನಮೆಂಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಒಂದು ವಿಷಯ ತಿಳಿದು ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಸ್ಥಳಕ್ಕೆ ಬಂದು ಜನರ ಯೋಗಕ್ಷೇಮ ವಿಚಾರಿಸಿ, ಹೆದರಬೇಡಿ, ನಾವು ಯಾವತ್ತೂ ನಿಮ್ಮ ಜೊತೆಲೇ ಇರ್ತೇವೆಂದು ಜನರಿಗೆ ಧೈರ್ಯ ತುಂಬಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳೊಂದಿಗೆ ಅಧಿಕಾರಿಗಳೊಂದಿಗೆ ಮಾತನಾಡಿ ಜಾಗೃತವಾಗಿ ನೋಡಿಕೊಳ್ಳಿ ಎಂದು ತಿಳಿಸಿದರು.
ಹೇಳಿದ್ರು. ಸಂಜೆಗೆ ನೋಡ್ತಾ ಇದ್ದೀನಿ. ಹುಷಾರಾಗಿ ಸ್ವಲ್ಪ ಕೇರ್ ಆಗಿ.
ಸ್ವಲ್ಪ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ನಿನಗೆ ನಿಂತದ? ಹಾ, ಏನ್ ತೊಂದ್ರೆ ಇಲ್ಲ. ನಮ್ಮ ಚನ್ನಗಿರಿ ತಾಲೂಕು ಜೋಳದಾಳಲ್ಲಿ ನೀರಿನ ಸಮಸ್ಯೆಯಿಂದ ಸುಮಾರು ಒಂದು 45 ಜನ ವಾಂತಿ ಭೇದಿಯಾಗಿದೆ. ಅದರಲ್ಲಿ ಕೆಲವರು ರಿಕವರ್ ಆಗಿದ್ದಾರೆ. ಇನ್ನು 30-35 ಜನ ಇನ್ನು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಮ್ಮ ಹೆಣ್ಮಕ್ಳು ಇದ್ದಾರೆ, ಬಾಣಂತಿಯರಿದ್ದಾರೆ, ಮತ್ತೆ ವಯಸ್ಸಾಗಿರತಕ್ಕಂಥ ತಾಯಂದ್ರಿದ್ದಾರೆ, ಯಜಮಾನ್ರುಗಳಿದ್ದಾರೆ. ಎಲ್ಲರನ್ನೂ ನಾನು ಅವ್ರ ಯೋಗಕ್ಷೇಮವನ್ನು ವಿಚಾರಿಸಿ ಏನು ಸಮಸ್ಯೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದಿದ್ದಾರೆ. ಮುಂದೆ ಈ ರೀತಿ ಆಗದಂಗೆ ಅದು ನೀರಿನ ಸಮಸ್ಯೆ, ಪೈಪನ್ನ ಕೊಯ್ದು ಅಲ್ಲಲ್ಲಿ ಪ್ಯಾಚ್ ಮಾಡ್ಕೊಂಡಿರೋದ್ರಿಂದ ಮತ್ತೆ ಸ್ವಲ್ಪ ಧೂಳು ಇನ್ನೇನಾರ ಹೊಲಸು ಹೋಗಿ ನೀರು ಕುಡಿದು ಈ ರೀತಿ ಆಗಿದೆ. ಅಲ್ಲಿ ಒಂದು ಈ ನಮ್ಮ THO, DHO ಮತ್ತು ಎಲ್ಲ ಡಾಕ್ಟರ್ಗಳು ಹೇಳಿದ್ರು, ಅಲ್ಲೊಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೀವಿ, ಈಗಾಗಲೇ ಜನರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರು. ನಾನು ಅಲ್ಲೇ ಕ್ಯಾಂಪ್ ಮಾಡಿ ಪ್ರತಿಯೊಬ್ಬರಿಗೂ ಆ ಊರಿನಲ್ಲೇ ಕ್ಯಾಂಪ್ ಮಾಡಿ ಮತ್ತು ಅಕ್ಕಪಕ್ಕದ ಹಳ್ಳಿಯಲ್ಲೂ ಕ್ಯಾಂಪ್ ಮಾಡಿ ಮುಂದೆ ಈ ರೀತಿ ಆಗದಂಗೆ ಜನರಿಗೆ ತಿಳುವಳಿಕೆ ಹೇಳ್ರಿ ಅಂತೇಳಿ ನಾನು ಕೂಡ ತಾಕೀತು ಮಾಡಿದ್ದೆ.
ಅದು ಕಾರಣ ಮೇನ್ ನೀರಿಂದೇ ಅಂತ ಹೇಳ್ತಾರೆ ಸರ್. ಅದು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ.
100ಕ್ಕೆ 100 ನಾನು ಬೇರೆ ಯಾವುದೇ ವಿಷಯ ಎಲ್ಲದನ್ನು ನೋಡಿದೆ. ಗ್ರಾಮ ಪಂಚಾಯತಿಯವರು ನೀರಿನ ವ್ಯವಸ್ಥೆಯನ್ನ ಸರಿಯಾಗಿ ನೋಡ್ಕೋಬೇಕಿತ್ತು. ಅಲ್ಲಲ್ಲಿ ಕೊಯ್ದಿದ್ದಾರೆ. ಕೊಯ್ದಿರೋದ್ರಿಂದ ಪ್ಯಾಚ್ ಹಾಕಿ ಮತ್ತೆ ಅಲ್ಲಿ ಏನಾಗಿದೆ, ಈ ನೀರು ಹೊಲಸು ಆ ಪೈಪ್ ಒಳಗೆ ಸೇರ್ಕೊಂಡಿದೆ. ಆ ರಾ ನೀರನ್ನೇ ಕುಡಿಯೋದ್ರಿಂದ ಅವರು ನೀರನ್ನ ಹೊರಗಡೆ ತಗೊಂಡು ಹೋಗ್ತಾರೆ ಕೆಲ್ಸಕ್ಕೆ ಹೋದಾಗ, ಅದೇ ನೀರನ್ನ ಕುಡಿದಿರೋದ್ರಿಂದ ಈ ರೀತಿ ಆಗಿದೆ. ಅದೊಂದು ಊರಲ್ಲಿ.
ನೀವು ಭೇಟಿ ಕೊಟ್ರಿ ಈಗ?
ಈಗ ಎಲ್ಲರನ್ನು ಎಲ್ಲ ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಭೇಟಿ ಮಾಡಿ ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿ ಎಲ್ಲರೂ ದೇವ್ರ ದಯದಿಂದ ರಿಕವರ್ ಆಗ್ತಾ ಇದ್ದಾರೆ. ಮತ್ತೆ ಅವರು ಇಂಜಿನಿಯರ್ಗಳು ಎಲ್ಲರನ್ನೂ ನಾನು ಮಾತಾಡ್ಸಿದ್ದೀನಿ. ಮುಂದೆ ಈ ರೀತಿ ಆಗದಂಗೆ ನೀವೆಲ್ಲರೂ ನಿಗಾ ವಹಿಸ್ಬೇಕು ಅಂತ ತಾಕೀತ್ ಮಾಡಿದ್ದೀನಿ.
ಸರ್, ಈಗಾಗಲೇ
ಇದಕ್ಕೆ ತಾಲೂಕು ಆಡಳಿತ ಹೊಣೆ. ಪ್ರತಿ ಊರಲ್ಲೂ ನೀರು ವ್ಯವಸ್ಥಿತವಾಗಿ ಸರಬರಾಜು ಆಗ್ತಾ ಇದೆಯಾ, ಮತ್ತೆ ಒಳ್ಳೆಯ ಗುಣಮಟ್ಟದ ನೀರನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ತಾಲೂಕು ಆಡಳಿತ ನೋಡ್ಬೇಕಾಗಿತ್ತು. ಮೊನ್ನೆ ತಾನೇ ಶಾಸಕರು ಕೆಡಿಪಿ ಸಭೆಯನ್ನು ಮಾಡಿದ್ರು. ಅಲ್ಲಿ ಎಲ್ಲದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಬೇಕಿತ್ತು. ಇದು ಆಗಿಲ್ಲ. ಮತ್ತೆ ಇಡೀ ಗ್ರಾಮದ ಜನ ಮತ್ತೆ ಇನ್ನೂ ಬರ್ತಾ ಇದ್ದಾರೆ. ಇಲ್ಲಿ ಹಾಸ್ಪಿಟ್ಲಲ್ಲೇನೋ ಡಾಕ್ಟರ್ಗಳು ಅವ್ರ ಶಕ್ತಿ ಮೀರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ, ಈ ಒಂದು ಜೋಳದಾಳ್ ವಿಷಯವಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ನೋಡಿದ್ದೀನಿ ಅಂತ ಹೇಳ್ಬೇಕಲ್ಲ, ಕೆಲಸ ಮಾಡೋರ್ಗು ಮಾಡಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಡಾಕ್ಟರ್ಗಳು ಪಾಪ ಹರ್ರ ನಿಲ್ಲಿಸಿ ಶ್ರಮಿಸ್ತಾ ಇದ್ದಾರೆ. ಅವರೆಲ್ಲರ ಯೋಗಕ್ಷೇಮ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ. ಬಟ್ ತಾಲೂಕು ಆಡಳಿತದ ವೈಫಲ್ಯ ಇದೆ.
ಇನ್ನು ಕೆಲವರು ಪ್ಯಾನಿಕ್ ಆಗಿ ಮತ್ತೆ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ.
ಪ್ಯಾನಿಕ್ ಆದಾಗ ಇದು ವಾಂತಿ ಭೇದಿ ಆಗ್ತಾ ಇರೋದು. ಸ್ವಲ್ಪ ಹೊಟ್ಟೆ ಗುಳುಗುಳು ಅಂತು ಅಂದ್ರು ಬರ್ತಾ ಇದ್ದಾರೆ, ಅದು ಆಗ್ತಾ ಇದೆ. ಅಲ್ಲಿ ನಿಜವಾಗ್ಲೂ ಏನೋ ಸಮಸ್ಯೆ ಇರೋದಕ್ಕೆ ಆಗ್ತಾ ಇರೋದು.